ಮೇಘನಾ ರಾಜ್ ತಾಯಿ ಪ್ರಮೀಳಾ ಜೋಶಾಯಿ ಮೇಘನಾ ಎರಡನೇ ಮದುವೆ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ಸುದ್ದಿ ನೋಡೋಣ ಬನ್ನಿ. ಮೇಘನಾ ರಾಜ್ ಬಗ್ಗೆ ಮಾತನಾಡಿದ ತಾಯಿ ಮೇಘನಾ ತುಂಬಾ ಸ್ಟ್ರಾಂಗ್ ಲೇಡಿ ಎಂದಿದ್ದಾರೆ. ರಾಯನ್ಗೆ ತಂದೆ ಇಲ್ಲ ಎಂದು ಹೇಳುವುದು ನಮಗೆ ಕಷ್ಟ ಇದೆ. ಯಾಕಂದ್ರೆ ರಾಯನ್ಗೆ ತಾಯಿ, ತಾತ, ಅಜ್ಜಿ ಎಲ್ಲರೂ ಇದ್ದಾರೆ. ಆದರೆ ಅವನ ಸ್ನೇಹಿತರೊಂದಿಗೆ ಹೋದಾಗ ಅವನಿಗೆ ಅಪ್ಪ ಇಲ್ಲ ಅನ್ನೋ ನೋವು ಆಗೋದು ನೆನಪಿಸಿಕೊಂಡರೆ ತುಂಬ ನೋವಾಗುತ್ತದೆ. ಮೇಘನಾ ಅವಳನ್ನು ಒಂಟಿಯಾಗಿ ನೋಡಲು ನಮಗೆ ಕಷ್ಟ ಆಗುತ್ತದೆ. ಅವಳಿಗೆ ಎರಡನೇ ಮದುವೆ ಆಗುವಂತೆ ಹೇಳಲು ನನಗೆ ಧೈರ್ಯವಿಲ್ಲ. ಸ್ನೇಹಿತರ ಬಳಿ ಹೇಳಿಸೋಣ ಅಂದರೆ ಯಾರೊಬ್ಬರೂ ಸಹ ಅವಳ ಬಳಿ ಆ ವಿಷಯ ಮಾತನಾಡಲು ಹಿಂಜರಿಯುತ್ತಾರೆ. ಒಂದು ಹೆಣ್ಣು ಅಂದ ಮೇಲೆ ಒಂದು ಗಂಡು ಇರಲೇಬೇಕು. ಮಗಳು ಎಲ್ಲವನ್ನ ತಂದೆ ತಾಯಿ ಬಳಿ ಹೇಳಿಕೊಳ್ಳಲು ಆಗುವುದಿಲ್ಲ. ಹಾಗಾಗಿ ಅವರಿಗೆ ಗಂಡನ ಅವಶ್ಯಕತೆ ಇರುತ್ತದೆ. ಆದರೆ ಮೇಘನಾ ಯಾವ ನಿರ್ಧಾರ ಮಾಡ್ತಾಳೋ ಕಾದು ನೋಡಬೇಕು ಅಷ್ಟೇ ಎಂದಿದ್ದಾರೆ. ದುಡ್ಡು, ಬಟ್ಟೆ, ಬಂಗಲೆ, ಕಾರು ಇಲ್ಲ ಅನ್ನೋದು ಕೊರಗಲ್ಲ. ಆದರೆ ತಂದೆ ತಾಯಿಯಲ್ಲಿ ಯಾರೊಬ್ಬರೂ ಇಲ್ಲ ನನಗೆ ಅನ್ನೋದು ಕೊರಗಂತೆ. ತಂದೆ ತಾಯಿ ಪ್ರೀತಿಗೆ ರೀಪ್ಲೇಸ್ಮೆಂಟ್ ಇಲ್ಲ ಎಂದಿದ್ದಾರೆ ಪ್ರಮೀಳಾ ಜೋಶಾಯಿ. ರಾಯನ್ಗೆ ಅಮ್ಮ ಅನ್ನೋ ಅಂದರೆ ಅಪ್ಪ ಅಂತಾನೆ. ಅವನಿಗೆ ತಂದೆಯ ಅವಶ್ಯಕತೆ ಇದೆ. ದೊಡ್ಡವನಾದ ಮೇಲೆ ಅವನಿಗೆ ಅಪ್ಪ ಇಲ್ಲ ಅನ್ನೋ ಕೊರಗು ಕಾಡುತ್ತದೆ ಅನ್ನೋ ನೋವು ನಮಗಿದೆ ಎಂದಿದ್ದಾರೆ ಪ್ರಮೀಳಾ ಜೋಶಾಯಿ. ಒಟ್ಟಿನಲ್ಲಿ ಮೇಘನಾ ರಾಜ್ ಎರಡನೇ ಮದುವೆ ಆಗಲಿದ್ದಾರೆ ಎನ್ನುವ ಸುದ್ದಿಗಳ ನಡುವೆ ಪ್ರಮೀಳಾ ಜೋಶಾಯಿ ಅವರು ಹೇಳಿದ ಈ ಮಾತಿನಿಂದ ಮೇಘನಾ ರಾಜ್ ಮುಂದೊಂದು ದಿನ ಮದುವೆ ಆದರೂ ಅಚ್ಚರಿ ಇಲ್ಲ. ನಿಮ್ಮ ಪ್ರಕಾರ ಮಗನಿಗಾಗಿ ಮೇಘನಾ ಎರಡನೇ ಮದುವೆ ಆಗಬೇಕಾ? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.